ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತೊಂದು ಹೊಸ ಥರ ಡಿಸೈನ್ನ ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಸ್ನೇಹಿತರೆ, ನಾನು ನನ್ನ ಮಗಳು ಇಬ್ಬರು ಸೇರಿ ಒಂದು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀವಿ, ಶಮಿತಾ ಗೌಡ ಯೂಟ್ಯೂಬ್ ಚಾನಲ್ ಅಂತ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತೀರಾ, ದಯವಿಟ್ಟು ಆ ಒಂದು ಚಾನಲ್ಗೂ ಕೂಡ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಅದರಲ್ಲಿ ಬೇರೆ ಥರ ಕಂಟೆಂಟ್ಗಳನ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಈಗ ಸದ್ಯಕ್ಕೆ ಸ್ಟಾರ್ಟ್ ಮಾಡಿರೋದ್ರಿಂದ ದಯವಿಟ್ಟು ಎಲ್ಲರೂ ನಮಗೆ subscribe ಮಾಡಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಈ ಒಂದು ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನೋಡಿ, ಇಲ್ಲಿ ನಾನು ಒಂದು ಸೈಡು 150 ಎಳೆ, ಇದು ಟೋಟಲ್ ಎಲ್ಲ ಸೇರಿದರೆ 300 ಸ್ಟ್ಯಾಂಡ್ಸ್ ಇದೆ ಸ್ನೇಹಿತರೆ. ಇದು ಒಟ್ಟು ನನಗೆ ಇದು ಟೋಟಲ್ ಎಲ್ಲ ಸೇರಿ 150 ಎಳೆ ಇದೆ. ಈ ರೀತಿಯೇ ತಗೋಬೇಕು. ಈ ರೀತಿ ನಾವು ಸ್ಟ್ಯಾಂಡ್ಸ್ ಇದನ್ನು ಮಾಡ್ಕೊಂಡಾಗ ಏನಾಗುತ್ತೆ, ನಮಗೆ 300 ಸ್ಟ್ಯಾಂಡ್ಸ್ ಆಗುತ್ತೆ. ಥ್ರೆಡ್ನ ತಗೊಂಡಾಗ 300 ಸ್ಟ್ಯಾಂಡ್ಸ್ ಆಗುತ್ತೆ. ಆ ರೀತಿ ನಾವು ಇಲ್ಲಿ ಥ್ರೆಡ್ಗಳನ್ನ ತಗೋಬೇಕಾಗುತ್ತೆ. ಟೋಟಲ್ ಇದು 150 ಎಳೆ ಇದೆ. ಈಗ ಥ್ರೆಡ್ಗಳನ್ನೆಲ್ಲ ಈ ರೀತಿ ರೆಡಿ ಮಾಡಿಕೊಂಡು ಐರನ್ ಮಾಡಿ, ಹಾಗೆಯೇ ಇಲ್ಲಿ ಒಂದು ಗಮ್ ಕೂಡ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಆಯಿತಾ. ಸೊ ಈಗ ನೋಡಿ, ಇದನ್ನು ನೀವು ಜಾಸ್ತಿ ಎಳೆಗಳು ತಗೊಂಡಾಗ ಒಂದೊಂದು ಸರಿ ಇದಕ್ಕೆ ನೀಡಲ್ಗೆ ಹಾಕೋದಕ್ಕಾಗೋದಿಲ್ವಲ್ಲ, ಸೊ ಆ ಟೈಮಲ್ಲಿ ಏನು ಮಾಡಬೇಕು, ಈ ಥರ ಮಾಡಿಕೊಂಡ್ರೆ ನಾವು ಈಸಿಯಾಗಿ ಹಾಕ್ಕೋಬೋದು. ನಾನಿಲ್ಲಿ ಯಾವುದೇ ಥರ ಬೀಡ್ಸ್ ಏನೂ ಯೂಸ್ ಮಾಡ್ತಾಯಿಲ್ಲ, ಹಾಗೆಯೇ ಡಿಸೈನ ಮಾಡ್ತಾಯಿರೋದು. ಹೋಲ್ ತುಂಬ ಅಗಲ ಆಗುತ್ತೆ ಅಂತ ಅಂದ್ಕೊಂಡ್ರೆ ಅಂಥ ಅಗಲ ಏನು ಆಗೋದಿಲ್ಲ ಸ್ನೇಹಿತರೆ, ಸ್ವಲ್ಪ ಅಷ್ಟೇ ಅಗಲವಾಗುತ್ತೆ. ತೀರಾ ಏನು ಹೋಲ್ ಅಗಲ ಇದ್ರೂ ಅಷ್ಟು ಅಗಲದ ತುಂಬನೂ ನಮಗೆ ಇಲ್ಲಿ ಥ್ರೆಡ್ಗಳು ಕವರ್ ಆಗಿರುತ್ತೆ ಅಲ್ವಾ, ಹಂಗಾಗಿ ಅದೇನು ಪ್ರಾಬ್ಲಮ್ ಅಂತ ಅನ್ಸೋದಿಲ್ಲ. ಇಲ್ಲಿ ನಾವು ಥ್ರೆಡ್ ನೋಡಿ ಲೆಂತ್ ಜಾಸ್ತಿ ತೊಗೊಂಡಿರ್ಬೇಕಾಗ ಜಾಸ್ತಿ ಬಿಟ್ಕೋಬೇಕು ಕೆಳಗಡೆ. ನೋಡಿ, ಈ ಥರ ಸುಮಾರು ಒಂದು 2 ಇಂಚ್ ಆಗುವಷ್ಟು ಥ್ರೆಡ್ನ ಬಿಡಬೇಕು ಕೆಳಗಡೆ. ಕುಚ್ಚನ್ನು ಗಂಟು ಹಾಕೋತೀನಿ. ನಾನು ಆಗಲೇ ಹೇಳಿದಾಗೆ ಇಲ್ಲಿ ನಾನು ಯಾವುದೇ ಥರ ಬೀಡ್ಸ್ ಬಳಸ್ತಾ ಇಲ್ಲ ಸ್ನೇಹಿತರೆ. ಕೆಲವೊಬ್ಬರು ಬೀಡ್ಸ್ಗಳು ಹಾಕಿದ್ರೆ ಕಲರ್ ಹೋಗುತ್ತೆ ಆ ಥರ ಏನಾದರೂ ಅನ್ಸೋರು ಈ ಒಂದು ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಈ ಡಿಸೈನು. ನೋಡಿ, ಈ ರೀತಿ ಕುಚ್ಚನ್ನ ಸ್ವಲ್ಪ ಮೇಲೆ ಎತ್ಬಿಟ್ಟು ಈ ರೀತಿ ಥ್ರೆಡ್ನ ತಂದು ಇಲ್ಲಿ ನಾನು ಸ್ವಲ್ಪ ಇದೆ ಅಂತ ಹೇಳಿ ಅಷ್ಟುದ್ದ ತಗೊಂಡಿದ್ದೀನಿ. ನೀವೇನು ಇಷ್ಟುದ್ದ ಬಿಡೋ ಅಷ್ಟು ಬೇಕಿಲ್ಲ, ಒಂದು 2 ಇಂಚು ಬಿಟ್ಕೊಳ್ಳಿ ಸಾಕು. ಇಲ್ಲಿ ನಾವು ಥ್ರೆಡ್ಗಳನ್ನ 2 ಪಾರ್ಟಾಗಿ ಡಿವೈಡ್ ಮಾಡ್ಕೋಬೇಕು. ಕರೆಕ್ಟಾಗಿ ಸಮವಾಗಿ ಬರೋ ಥರ ನೋಡಿಕೊಂಡು ಆದಷ್ಟು ಈ ಥರ 2 ಪಾರ್ಟ್ ಮಾಡ್ಕೋಬೇಕು. 2 ಪಾರ್ಟ್ ಮಾಡಿಕೊಂಡು ಒಂದು ಪಾರ್ಟ್ನ ನೋಡಿ ಈ ರೀತಿ ಕೈಯಲ್ಲಿ ಹಿಡ್ಕೋಬೇಕು. ಹಿಡ್ಕೊಂಡು ಇನ್ನು ಅರ್ಧ ಪಾರ್ಟ್ ಏನಿರುತ್ತೆ ಅಲ್ವಾ, ಇದಕ್ಕೆ ನಾನೀಗ ಕುಚ್ಚನ್ನ ಗಂಟು ಹಾಕೋತೀನಿ. ನೋಡಿ, ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ತಗೋಬೇಕು. ಥ್ರೆಡ್ನ ತಗೊಂಡು ಈ ಅರ್ಧ ಪಾರ್ಟ್ಗೆ ನಾನಿಲ್ಲಿ ಒಂದು 2ರಿಂದ 3 ಸರಿ ಗಂಟು ಹಾಕೋತೀನಿ. ಇದೊಂದು ಹೊಸ ಥರ ಡಿಸೈನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ್ಯಕ್ಚುಲಿ ಈ ಡಿಸೈನ್ಗಳು ತುಂಬ ಹತ್ತತ್ರ ಹಾಕ್ಕೋಬಾರ್ದು. ಸೀರೆಗೆ ಹಾಕ್ಕೋತೀರಾ ಅಂತಂದರೆ ಒಂದು 1.5 ಇಂಚಷ್ಟು ಒಂದು ಕುಚ್ಚಿಂದ ಕುಚ್ಚಿಗೆ ಗ್ಯಾಪ್ನ ಬಿಟ್ಕೊಂಡು ಹಾಕ್ಕೊಂಡು ಹೋಗಬೇಕು. ಆವಾಗ ನಮಗೆ ಬೇಗನೂ ಕುಚ್ಚಾಕೋದು ಬೇಗನೂ ಕಂಪ್ಲೀಟ್ ಆಗುತ್ತೆ. ಮತ್ತು ಡಿಸೈನ್ ಕೂಡ ಅಷ್ಟೇ ತುಂಬ ಹೆವಿ ಅನಿಸೋದಿಲ್ಲ, ಬೇಗನಾಗುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಕುಚ್ಚನ್ನ ಗಂಟು ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು. ಇನ್ನು ಉಳಿದಿರೋ ಅಂಥ ಅರ್ಧಕ್ಕೂ ಕೂಡ ಸೇಮ್ ಅದೇ ಥರನೇ ನಾನು ಒಂದು ನಾಟನ್ನ ಮಾಡ್ಕೋತೀನಿ. ನಾಟಾಗಿದ್ದ ತಕ್ಷಣ ನೋಡಿ ಕೆಳಗಡೆ ಈ ರೀತಿ ಕುಚ್ಚು ಅಲ್ಲ ಸಾರಿ ಈ ಜರಿ ಥ್ರೆಡ್ನ ಈ ರೀತಿ ಗಂಟು ಹಾಕ್ಕೋಬೇಕು. ಗಂಟು ಹಾಕ್ಕೊಂಡು ನೆಕ್ಸ್ಟ್ ಇದನ್ನು ಕೂಡ ಸೇಮ್ ಅದೇ ಥರ ನಾಟ್ ಮಾಡ್ಕೋಬೇಕು. 3 ಸರಿ ನಾಟ್ ಮಾಡಿಕೊಂಡೆ. ಅದನ್ನು ಕೂಡ ಈಗ ಥ್ರೆಡ್ನ ತಂದು ಉದ್ದ ಬೇಕಾದರೂ ಕಟ್ ಮಾಡ್ಕೊಳ್ಳಿ, ತುಂಡ ಬೇಕಿದ್ದರೂ ಕಟ್ ಮಾಡ್ಕೊಳ್ಳಿ, ಅದೇನು ಪ್ರಾಬ್ಲಮ್ ಆಗೋದಿಲ್ಲ. ಈಗ ಮೂರನೇ ಒಂದು ಸ್ಟೆಪ್ನ ಮಾಡ್ಕೋಬೇಕಾಗುತ್ತೆ. ಮೂರನೇ ಸ್ಟೆಪ್ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ಅಂದರೆ, ಈ ಕಡೆ ಸೈಡನ್ನ ಸ್ವಲ್ಪ ಜಾಸ್ತಿ ತೊಗೋಬೇಕು ಥ್ರೆಡ್ಡು. ಇಲ್ಲಿ ನಮಗೆ 2 ಪಾರ್ಟ್ ಸಿಗುತ್ತೆ ಅಲ್ವಾ, 2 ಪಾರ್ಟ್ದು ಒಂದೇ ಕಡೆ ಸಿಗೋದ್ರಿಂದ ಸೈಡ್ ಪಾರ್ಟ್ಗೆ ಸ್ವಲ್ಪ ಜಾಸ್ತಿ ಬಿಟ್ಕೋಬೇಕಾಗುತ್ತೆ. ಈಗ ತೋರಿಸ್ತೀನಿ ನೋಡಿ. ಇದರಲ್ಲಿ ಏನು ಮಾಡಿದ್ದೀನಿ ನಾನು, ಒಂದು ಅರ್ಧ ಅಲ್ಲ, ಒಂದು ಕಾಲು ಭಾಗ ಈ ಕಡೆ ಬಿಟ್ಟು ಒಂದು ಮುಕ್ಕಾಲು ಭಾಗ ಥ್ರೆಡ್ನ ಒಂದು ಕಡೆ ಕುಚ್ಚಿಗೆ ನಾನು ತೊಗೊಂಡಿದ್ದೀನಿ.
ತಗೊಂಡು ನೋಡಿ ಈ ರೀತಿ ಹಿಡ್ಕೊಂಡು ಇದನ್ನು ಕೂಡ ಗಂಟು ಹಾಕೋತೀನಿ. ಇಲ್ಲಿ ನಾನು ನಾಟ್ ಮಾಡೋದೇನು ತೋರ್ಸೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ, ಯಾಕಂದರೆ ಪ್ರತಿಯೊಂದೂ ಒಂದೇ ಥರನೇ ಅಲ್ವಾ ನಾಟ್ ಮಾಡ್ಕೊಳ್ಳೋದು. ಹಾಗಾಗಿ ನಾನು ಇದೊಂದು ತೋರಿಸ್ತೀನಿ. ನೆಕ್ಸ್ಟ್ ಮಿಕ್ಕಿದ್ದನ್ನು ಹಾಗೆ ನಾನೇ ನಾಟ್ ಮಾಡ್ಕೊಂಡ್ಬಿಡ್ತೀನಿ. ಸ್ಯಾರಿಗೆ ಹಾಕೋತೀರ ಅಂತಂದರೆ 3 ಸರಿ ಮಾಡ್ಕೊಂಬಿಡಿ. ಅದೇ ಥರ ಇದರಲ್ಲಿ ಕೂಡ ಅಷ್ಟೇ ಒಂದು ಕಾಲು ಭಾಗ ಥ್ರೆಡ್ ತೊಗೋಬೇಕು, ಒಂದು ಮುಕ್ಕಾಲು ಭಾಗ ಥ್ರೆಡ್ಡು ಒಂದು ಸೈಡ್ಗೆ ಬಿಟ್ಕೋಬೇಕು. ಈ ಥರ ಥ್ರೆಡ್ನ ಡಿವೈಡ್ ಮಾಡಿಕೊಂಡು ಸೇಮ್ ಅದೇ ಥರ ಒಂದು ಬೆರಳಲ್ಲಿ ಇಲ್ಲಿ ಬ್ಯಾಲೆನ್ಸ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಮೇಲ್ಗಡೆ ಇರೋವಂಥ ಥ್ರೆಡ್ಗೆ ನಾವು ನಾಟ್ ಮಾಡ್ಕೋಬೇಕು. ಈ ರೀತಿ ಹಿಡ್ಕೊಂಡು ನಾವಿಲ್ಲಿ ನಾಟ್ ಮಾಡ್ಕೊಂಡಾಗ ಏನಾಗುತ್ತೆ, ಸ್ವಲ್ಪ ಕೂಡ ನಮಗೆ ಡಿಸ್ಟರ್ಬೆನ್ಸ್ ಅನ್ಸೋದಿಲ್ಲ. ನೀರಲ್ಲಿ ಹಾಕಿ ಥ್ರೆಡ್ನ ತಗೊಂಡು ಇಲ್ಲೂ ಕೂಡ ಒಂದೊಂದು ಗಂಟನ್ನು ಹಾಕ್ಕೋಬೇಕು. ಸರಿ, ಒಂದು 2ರಿಂದ 3 ಸರಿ ಕುಚ್ಚನ್ನು ನಾಟ್ ಮಾಡ್ಕೋಬೇಕು. ತುಂಬ ಈಸಿಯಾಗಿ ಮಾಡ್ಕೋಬೋದು ಸ್ನೇಹಿತರೆ. ಸ್ವಲ್ಪ ಅದರದ್ದು ನ್ಯಾಕ್ ಅನ್ನೋದು ಗೊತ್ತಾಗ್ಬಿಟ್ರೆ ಸಾಕು, ತುಂಬ ಫಾಸ್ಟಾಗಿ ಡಿಸೈನ್ನ ನಾವು ಕಂಪ್ಲೀಟ್ ಮಾಡ್ಕೋಬೋದು. ಒಂದು ಕುಚ್ಚು ಹಾಕಿದ ತಕ್ಷಣ ಈ ರೀತಿ ಗಂಟಾಕಿ ಇಟ್ಕೊಂಡ್ಬಿಡಬೇಕು. ಸ್ನೇಹಿತರೆ, ನಿಮಗೆ ಬೇಕು ಅಂತಂದರೆ ಇಲ್ಲೇ ಡಿಸೈನ್ನ ಸ್ಟಾಪ್ ಮಾಡ್ಕೋಬೋದು. ಯಾವ ಲೆಂತಲ್ಲಿ ಬೇಕೋ ಆ ಲೆಂತಿಗೆ ಕಟ್ ಮಾಡಿಬಿಟ್ಟು ಹಾಗೆಯೇ ಡಿಸೈನ್ ಇಷ್ಟಕ್ಕೇ ನೀವು ಕಂಪ್ಲೀಟ್ ಮಾಡ್ಕೋಬೋದು. ಬಟ್ ನಾನಿಲ್ಲೇನು ಮಾಡ್ತಾಯಿದ್ದೀನಿ ಅಂತಂದರೆ ಚಿಕ್ಕ ಚಿಕ್ಕದಾಗಿ ಇನ್ನೂ ಒಂದು ಪಾರ್ಟ್ ಮಾಡಿಬಿಟ್ಟು ನಾನಿಲ್ಲಿ ಕುಚ್ಚನ್ನು ಕಟ್ತಾಯಿದ್ದೀನಿ. ಸೇಮ್ ಮೇಲ್ಗಡೆ ಯಾವ ರೀತಿ ಕಟ್ಟೋದು ಅದೇ ಥರ ಈ ಕಡೆ ಒಂದು ಮುಕ್ಕಾಲು ತೊಗೋಬೇಕು, ಈ ಕಡೆ ಕಾಲು ಭಾಗ ಥ್ರೆಡ್ನ ಬಿಟ್ಕೋಬೇಕು. ಅದೇ ಥರ ನಾವು ಈ ಒಂದು ಸ್ಟೆಪ್ಪು ಕೂಡ ಹಾಕೋಬೇಕಾಗತ್ತೆ. ನಾನು ಮುಂಚೆ ಏನು ನಿಮಗೆ ತೋರಿಸ್ಕೊಟ್ಟೆ ಅಲ್ವಾ, ಸೇಮ್ ಮೆಥಡಲ್ಲೇ ನೋಡಿ ಈ ರೀತಿ ಥ್ರೆಡ್ಗಳ ಫಸ್ಟ್ ಒಂದು ಕೈಯಲ್ಲಿ ಬ್ಯಾಲೆನ್ಸ್ ಮಾಡಿ ಇಟ್ಕೋಬೇಕು, ಒಂದು ಬೆರಳಲ್ಲಿ ನಾಟ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ ಈ ಡಿಸೈನು. ಲಾಸ್ಟ್ ಫಿನಿಶ್ ಆದಮೇಲೆ ನಾನು ತೋರಿಸ್ತೀನಿ. ನಾನಾಗಲೇ ಹೇಳ್ದಾಗೆ ವಿತೌಟ್ ಬೀಡ್ ಅಂತ ಯಾರಾದರೂ ಕೇಳಿದ್ರೆ ಈ ಬ್ರೈಡಲ್ ಸ್ಯಾರೀಸ್ ಎಲ್ಲ ಇರುತ್ತಲ್ಲ, ಆ ಒಂದು ಸೀರೆಗಳಿಗೆ ಈ ಕುಚ್ಚು ತುಂಬಾ ಚೆನ್ನಾಗಿ ಒಪ್ಪುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಟಿಪ್ಸ್ ಹೇಳಬೇಕಾಗಿತ್ತು ಸ್ನೇಹಿತರೆ. ನನಗೊಬ್ಬರು ಕಮೆಂಟ್ ಮಾಡಿದರು, ಅಂದರೆ ಸೀರೆಗಳು ಒಗ್ದಾಗ ಏನಾಗುತ್ತೆ, ಈ ಕುಚ್ಚುಗಳು, ಬೇಬಿ ಕುಚ್ಚುಗಳು ಏನಾಗುತ್ತೆ, ಎಲ್ಲ ಹಿಂಗೆ ಮುದ್ರಕೊಂಡು ಹೋಗ್ಬಿಡುತ್ತೆ ಅಂತ. ನಾನು ಹೇಳೋದೇನೆಂದರೆ, ಆದಷ್ಟು ರೆಗ್ಯುಲರಾಗಿ ನೀವು ವಾಶ್ ಮಾಡುವಂಥ ಸೀರೆಗಳಿಗೆ ಬೇಬಿ ಕುಚ್ಚು ಹಾಕೋದಕ್ಕೆ ಹೋಗಬೇಡಿ. ಆದಷ್ಟು ಕ್ರೋಶ, ಆ ರೀತಿ ಕ್ರೋಶ ವರ್ಕಲ್ಲಿ ನೀವು ಮಾಡಿಸ್ಕೊಳ್ಳಿ. ಬೇಬಿ ಕುಚ್ಚು ಅಷ್ಟು ಸೂಟ್ ಆಗೋದಿಲ್ಲ. ನೋಡಿ, ಈಗ ಥ್ರೆಡ್ನ ಕಟ್ ಮಾಡ್ಕೋತೀನಿ. ನಾಲ್ಕನೇ ಒಂದು ಸ್ಟೆಪ್ಗೆ ಇಲ್ಲಿ ನಾನು ಥ್ರೆಡ್ನ ಕಟ್ ಮಾಡ್ಕೋತೀನಿ. ಈಗ ನೋಡಿ, ಉಳಿದಿರೋ ಅಂಥ ಅರ್ಧ ಇದರಲ್ಲಿ ಕಾಲು ಭಾಗ ಏನಿದೆ ಅದು, ಮತ್ತು ಇದರಲ್ಲಿ ಅರ್ಧ ತಗೋತೀನಿ. ಈ ರೀತಿ ಅರ್ಧ ತಗೊಂಡು ನೋಡಿ, ಈ ರೀತಿ ಹಿಡ್ಕೊಂಡು ಕುಚ್ಚನ್ನು ಗಂಟು ಹಾಕ್ಕೋಬೇಕು. ಈ ರೀತಿ ಹಿಡ್ಕೋಬೇಕು, ಕುಚ್ಚನ್ನು ಗಂಟು ಹಾಕ್ಕೋಬೇಕು. ನಾನು ಗಂಟಾಕಿ ಆದಮೇಲೆ ತೋರಿಸ್ಕೊಡ್ತೀನಿ. ಈಗ ಸ್ನೇಹಿತರೆ ನೋಡಿ, ಇನ್ನು ಉಳಿದಿರೋ ಅಂಥ ಅರ್ಧ ಥ್ರೆಡನ್ನು ಈ ಒಂದು ಕುಚ್ಚಿಗೆ ಸೇರಿಸ್ಕೋಬೇಕು. ಮತ್ತು ಇನ್ನು ಉಳಿದಿರೋ ಅಂಥದ್ದನ್ನು ಇದು ಸಪ್ರೇಟ್ ನಾವು ಒಂದು ಕುಚ್ಚನ್ನು ಮಾಡ್ಕೋಬೇಕು. ಸೊ ಈಗ ಇದನ್ನು ಒಂದು ಗಂಟು ಹಾಕ್ಕೊಂಬಿಡ್ತೀನಿ. ಅದೇ ಥರ ನೋಡಿ, ಸೇಮ್ ಇದನ್ನು ಕೂಡ ಅಷ್ಟೇ ಈ ರೀತಿ ಬ್ಯಾಲೆನ್ಸ್ ಮಾಡಿ ಇಟ್ಕೋಬೇಕು, ನಾಟ್ ಮಾಡ್ಕೋಬೇಕು. ಪ್ರತಿಯೊಂದು ಒಂದು ಕುಚ್ಚನ್ನು ನೀವು ಹಾಕ್ಕೋಬೇಕು ಅಂತಂದ್ರೂ ಸೇಮ್ ಇದೇ ಪ್ಯಾಟ್ರನಲ್ಲೇ ನಾವು ಈ ಕುಚ್ಚುಗಳನ್ನ ನಾಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಈ ರೀತಿ ಕೈಯಲ್ಲಿ ಬ್ಯಾಲೆನ್ಸ್ ಮಾಡಿ ಇಟ್ಕೋಬೇಕು, ನಾಟ್ ಮಾಡ್ಕೋಬೇಕು. ನಾನಾಗಲೇ ಹೇಳಿದ್ನಲ್ಲ, ಈ ಕುಚ್ಚುಗಳೇನು ಜಾಸ್ತಿ ಹಾಕ್ಕೊಳ್ಳೋ ಥರ ಇರೋದಿಲ್ಲ ಸ್ಯಾರಿಗೆ. ಅಮ್ಮಮ್ಮ ಅಂದರೆ ಒಂದು 15 ಕುಚ್ಚು ಬರ್ಬೋದೇನೋ ಅಷ್ಟೇ ಕರೆಕ್ಟಾಗಿ ನೀವು ಹಾಕ್ಕೊಂಡ್ರೆ. ಸೊ ಹಾಗಾಗಿ ಡಿಸೈನು ಬೇಗನೆ ಕಂಪ್ಲೀಟ್ ಆಗುತ್ತೆ. ಈಗ ಇಲ್ಲಿ ನಾವು ಇನ್ನೊಂದು ಕುಚ್ಚನ್ನು ಕಟ್ಕೊಂಡ್ಬಿಡಬೇಕು. ಸ್ನೇಹಿತರೆ ನೋಡಿ, ಲಾಸ್ಟ್ ಒಂದು ಕೂಡ ನಾನು ಗಂಟು ಹಾಕ್ಕೊಂಡಿದ್ದೀನಿ. ಸೊ ಈಗ ಏನು ಮಾಡಬೇಕು ಅಂತಂದರೆ, ನಮಗೆ ಕುಚ್ಚು ಲೆಂತ್ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಲೆಂತನ್ನು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಉದ್ದವಾಗಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕರೆಕ್ಟಾಗಿ ಒಂದು ಶೇಪ್ ಬರೋ ಥರ ನಾವು ಕಟ್ ಮಾಡ್ಕೋಬೇಕು. ಆವಾಗ ಕುಚ್ಚನ್ನೋದು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಒಂದು ಡಿಸೈನು ಈ ರೀತಿ ಬರುತ್ತೆ. ನಾನಾಗಲೇ ಹೇಳ್ದಾಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈಗ ನಾವು ಇನ್ನೊಂದು ಕುಚ್ಚು ಹಾಕೋಬೇಕು ಅಂದರೆ ನೋಡಿ, ಇಷ್ಟಾರಕ್ಕೆ ಹಾಕೋಬೇಕು. ಅಂದರೆ ಒಂದು 1.5ರಿಂದ 2 ಇಂಚ್ ಜಾಗನ ಬಿಟ್ಟು ನಾವು ಇನ್ನೊಂದು ಕುಚ್ಚನ್ನು ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಆವಾಗ ನಮಗೆ ಡಿಸೈನ್ ಅನ್ನೋದು ಇನ್ನೂ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ನೇಹಿತರೆ ನೋಡಿ, ಡಿಸೈನು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಈ ರೀತಿ ಬರುತ್ತೆ. ಸೊ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.